ಹಾಯ್ ಫ್ರೆಂಡ್ಸ್, ಇವತ್ತು chicken sambar ಮಾಡೋಣ ಅಂತ 1 kg chicken ready ಮಾಡ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ನೋಡ್ಕೊಂಡು ಇದು ಮಾಡ್ಕೊಳ್ಳಿ. ನಾನೊಂದು kg ತರಿಸಿದ್ದೆ chicken sambar ಮಾಡೋಣ ಅಂತ. ಬನ್ನಿ ಇವಾಗ ಚಿಕನ್ ಸಾಂಬಾರಿಗೆ ಏನೇನು ಬೇಕು ನೋಡೋಣ. ನೋಡಿ, ನಾನು ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಕಾಯಿ ಮತ್ತು ಒಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಒಂದೆರಡು ಗೆಡ್ಡೆ ಈರುಳ್ಳಿ, ಮತ್ತು ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿ, ಮತ್ತು ಒಂದಿಷ್ಟು ಶುಂಠಿ, ಮತ್ತು ಒಂದೆರಡು ಇದರಷ್ಟು ಚಕ್ಕೆ, ಲವಂಗ, ಜೀರಿಗೆ, ಒಂದೆರಡೆರಡು ಕಾಳು ಮೆಣಸು, ಸ್ವಲ್ಪ ಕಡಲೆ, ಕೊತ್ತಂಬರಿ, ಸ್ವಲ್ಪ ಪುದೀನ, ಇಷ್ಟನ್ನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನಾನು ರುಬ್ಬಕ್ಕೆ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ. ಮಿಕ್ಸಿ ಜಾರ್ ತೊಗೊಂಡು ಇವಾಗ ಒಂದು ಸ್ವಲ್ಪ ಅರ್ಶಿನದ ಪುಡಿ ಮತ್ತು ಕಾಯಿ ಮತ್ತು ಬೆಳ್ಳುಳ್ಳಿ. ನಾನೇನು ಫ್ರೈ ಮಾಡ್ಕೊಳ್ಳಲ್ಲ, ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಬನ್ನಿ ಟ್ರೈ ಮಾಡಿ ನೀವು ಒಂದು ಸಲ. ಅದನ್ನೆಲ್ಲ ರುಬ್ಬಕ್ಕೆ ಹಾಕ್ಕೊಳ್ಳೋಣ. ರುಬ್ಬಕ್ಕೆ ಹಾಕ್ಕೊಂಡು ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದಾಯಿತು. ಮತ್ತು ಇದನ್ನು ಇನ್ನೊಂದ್ಸಲ ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಕಡಲೆ, ಚಕ್ಕೆ, ಲವಂಗ ಇದನ್ನೆಲ್ಲ ಇತ್ತಲ್ಲ, ಅದನ್ನು ಮತ್ತೆ ಬೇರೆ ಪೇಸ್ಟ್ ಮಾಡ್ಕೊಳ್ಳಿ. ಒಟ್ಟಿಗೆ ಅದನ್ನೆಲ್ಲ ಮಾಡ್ಕೋಬೇಡಿ. ಇದನ್ನೆಲ್ಲ ಬೇರೆ ಪೇಸ್ಟ್ ಮಾಡ್ಕೊಂಡ್ರೆ ನೀಟಾಗಿ ಬರುತ್ತೆ. ಅದು ಬೇರೆ, ಇದು ಬೇರೆ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳಿ ರುಬ್ಕೊಳ್ಳೋದಕ್ಕೆ, ಗ್ರೈಂಡ್ ಮಾಡೋದಕ್ಕೆ. ರುಬ್ಕೊಂಡು ನೋಡು, ರುಬ್ಕೊಂಡಿದ್ದಾಯಿತು. ಇವಾಗ ನಂದು ಚಿಕನ್ ತಂದಿರ್ತೀರಲ್ವ, ಅದನ್ನೆಲ್ಲ ನೀಟಾಗಿ ತೊಳೆದು ನೀಟಾಗಿ ಇಟ್ಕೊಳ್ಳಿ. ನೀಟಾಗಿ ಇಟ್ಕೊಂಡು ಇವಾಗ ಬನ್ನಿ ಗ್ಯಾಸ್ ಮೇಲೆ ಇವಾಗ ಕುಕ್ಕರ್ ಇಡಿ, 5 ಲೀಟ್ರದು ಕುಕ್ಕರ್ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ. ಚಿಕನಲ್ಲಿ ಕೊಬ್ಬಿನಂಶ ಏನಾದ್ರು ಇದ್ದರೆ ಎಣ್ಣೆಲ್ಲ ಬಿಟ್ಕೊಳ್ಳುತ್ತೆ ಅಂತ ನಾನು ಒಂದು ಮೀಡಿಯಮ್ಮಲ್ಲಿ ಎಣ್ಣೆ ಹಾಕಿದ್ದೀನಿ. ನೀವು ಜಾಸ್ತಿ ಹಾಕೋಕೆ ಹೋಗಬೇಡಿ, ಕೊಬ್ಬಿನಂಶ ಇರೋದ್ರಿಂದ ಎಣ್ಣೆ ಬಿಟ್ಕೊಳ್ಳುತ್ತೆ ಸಾಂಬಾರಾದಮೇಲೆ. ಇವಾಗ ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ರುಬ್ಕೊಂಡಿರ್ತೀರಲ್ವ, ಇವಾಗ ಅದನ್ನು ಎಣ್ಣೆ ಚೆನ್ನಾಗಿ ಕಾದಿರುತ್ತಲ್ಲ, ಅದಕ್ಕೆ ಮಿಕ್ಸ್ ಮಾಡಿ. ಇವಾಗ ನೀವು ನೋಡಿ, ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದು ಎಣ್ಣೆ ಕಾದಿದ್ದಾದಮೇಲೆ ನೀಟಾಗಿ ಈ ಥರ ಮಿಕ್ಸ್ ಮಾಡಿ. ನೀಟಾಗಿ ಮಿಕ್ಸ್ ಮಾಡಿದ್ರೆ ಅದು ಚಟಪಟ ಅನ್ನಬೇಕು ನಾವು ಮಿಕ್ಸ್ ಮಾಡ್ತಾ ಇರೋದು. ಈ ಥರ ಮಿಕ್ಸ್ ಮಾಡಿ ಸ್ವಲ್ಪ ಕೈಯಾಡಿಸಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಫ್ರೈ ನೀಟಾಗಿ ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ ಹಾಕಿರ್ತೀವಲ್ವ, ಅದು ನೀಟಾಗಿ ಫ್ರೈಯಾಗಿ ನೋಡಿ ಈ ಥರ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಎಣ್ಣೆ ಬಿಟ್ಕೋಬೇಕು. ಎಣ್ಣೆ ಬಿಟ್ಕೊಂಡೊಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಂಗೆ ಚಿಕನ್ ಹಾಕ್ಬಿಡಿ. ಇವಾಗ ಚಿಕನ್ನು ನೋಡಿ ಎಲ್ಲ ಎಣ್ಣೆ ಬಿಟ್ಕೊಂಡಿತ್ತು. ನಾನು ಇವಾಗ ಚಿಕನ್ ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಇವಾಗ ಅದರೊಳಗೆ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು ಕುಕ್ಕರ್ಗೆ. ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ನಲ್ಲ, ಅದಕ್ಕೆ ನೀಟಾಗಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಚಿಕನ್ ಎಲ್ಲ ನೀಟಾಗಿ ಹಾಕ್ತಾಯಿದ್ದೀನಿ ನೋಡಿ. ಚಿಕನ್ ಎಲ್ಲ ಹಾಕ್ಕೊಳ್ಳಿ. ಚಿಕನ್ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಅದೆಲ್ಲ ಇದಾಗೋವರೆಗೂ ನೀಟಾಗಿ ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೆಳಗಡೆ ಗ್ಯಾಸ್ ಸ್ವಲ್ಪ ಜಾಸ್ತಿನೇ ಇಡಿ, ಏನು ಕಮ್ಮಿದ್ರಲ್ಲಿ ಏನು ಬೇಡ, ಚಿಕನ್ಗಲ್ವ ಏನು ಅದೇನು ತಳ ಹತ್ತಲ್ಲ ಏನಿಲ್ಲ. ನೋಡಿ, ಅದೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಈ ಥರ ನೀಟಾಗೆಲ್ಲ ನೀರು ಬಿಟ್ಕೊಬಿಡುತ್ತೆ.
ನೋಡಿ, ಈ ಥರ ನೀರು ಅದೆಲ್ಲ ನೀರು ಬಿಟ್ಕೊಂಡ್ರೆ ಚಿಕನ್ನು ಎಲ್ಲ ಇದಾಗಿದೆ. ಅದಕ್ಕೆ ಇವಾಗ ನೀಟಾಗಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಒಂಚೂರು ಚೆನ್ನಾಗಿ ಬೇಯಿಸಿ ಬೇಯಿಸಿ, ನಾವೇನು ಇವಾಗ ಕುಕ್ಕರಲ್ಲೆಲ್ಲ ಮಾಡ್ಕೊತಿರೋದು, ಬೇಯಿಸೋದೇನು ಬೇಕಾಗಿಲ್ಲ, ರುಬ್ಬಿರೋದೆಲ್ಲ ಹಾಕ್ಕೊಳ್ಳೋಣ. ಇವಾಗ ಫಸ್ಟು ಉಪ್ಪು ಹಾಕಿ, ನಾನು 2 ಸ್ಪೂನ್ ಉಪ್ಪು ಹಾಕ್ಕೋತಿದ್ದೀನಿ 1 kg ಚಿಕನ್ಗೆ. ನಿಮಗೆ ಉಪ್ಪಿನ ಟೇಸ್ಟು ಎಷ್ಟು ಬೇಕೋ ಮನೇಲಿ ಅಷ್ಟು ಹಾಕ್ಕೊಳ್ಳಿ ನೀವು. ಇವಾಗ ಉಪ್ಪು ಹಾಕಿದ್ದಾದಮೇಲೆ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ ನೋಡಿ. ಉಪ್ಪು ಹಾಕಿದ್ಮೇಲೆ ಇನ್ನೂ ತುಂಬ ನೀರು ಬಿಡುತ್ತೆ. ಈ ಥರ ನೀರೆಲ್ಲ ಬಿಟ್ಟಿದ್ದಾದಮೇಲೆ ಇವಾಗ ನಾವು ರುಬ್ಕೊಂಡು ರೆಡಿ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಮಿಕ್ಸ್ ಮಾಡಿ. ಇವಾಗ ಚಿಕನಿಗೆ ನೀಟಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಅದನ್ನು ಒಂದು ಸ್ವಲ್ಪ ಕೈ ಆಡಿಸಿ, ಎಲ್ಲನೂ ಕೈ ಆಡಿಸಿ ನೀಟಾಗಿ ಈ ಥರ ಮಿಕ್ಸ್ ಮಾಡಿ. ಮತ್ತೆ ನೋಡಿ, ಈ ಥರ ನೀಟಾಗೆಲ್ಲ ರುಬ್ಕೊಂಡಿರೋದನ್ನೆಲ್ಲ ನೀಟಾಗಿ ಕೈ ಆಡಿಸಿ ಮಿಕ್ಸ್ ಮಾಡಿ. ಇವಾಗ ನೆಕ್ಸ್ಟು ಮಸಾಲೆ ಪುಡಿ ತೊಗೊಳ್ಳಿ. ನಿಮ್ಮ ಮನೇಲಿ ನಮ್ಮಮ್ಮ ನನಗೆ ಮಸಾಲೆ ಪುಡಿ ರೆಡಿ ಮಾಡಿಕೊಡೋದು, ನನಗೆ ಮಾಡೋಕ್ಕೆ ಬರೋಲ್ಲ, ನಮ್ಮದು ಹಳ್ಳಿ ರುಚಿನೇ. ನಾನು ಅದು 4 ಸ್ಪೂನ್ ಮಸಾಲೆ ಪುಡಿ ಹಾಕ್ಕೋತಿದ್ದೀನಿ 1 kg ಚಿಕನ್ಗೆ. ನೋಡಿ, ಚಿಕನ್ 4 ಸ್ಪೂನು ಮಸಾಲೆ ಪುಡಿ ಹಾಕ್ಕೊಳ್ಳಿ ನೀವು. ಅದ್ರ ಜೊತೆ 1 ಸ್ಪೂನು ಖಾರದ ಪುಡಿ ಹಾಕ್ಕೊಳ್ಳಿ. ಅದಕ್ಕೂ ಮಿಕ್ಸ್ ಮಾಡಿದ್ದಾರೆ, ನಾನು ರುಬ್ಬಿರೋದೆಲ್ಲ ತೋರಿಸ್ಲಿಲ್ಲ. ಅದು ರುಬ್ಬಿದೆಲ್ಲ ಆದಮೇಲೆ ಈ ಥರ ಅದನ್ನು ಮಸಾಲೆ ಪುಡಿನ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ಹಾಂ, ಅದಕ್ಕೆಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಿದ್ದೆಲ್ಲ ಆದಮೇಲೆ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಹಾಕ್ಕೊಳ್ಳೋಂಗಿದ್ರೆ ಕಾಯಿಸ್ಕೊಂಡು ಹಾಕ್ಕೊಳ್ಳಿ, ಇಲ್ಲ ತಣ್ಣೀರೇ ಹಾಕ್ತೀನಿ ಅಂದರೆ ತಣ್ಣೀರು ಹಾಕ್ಕೊಳ್ಳಿ. ನಾನು ಮಿಕ್ಸಿಲಿ ಎಲ್ಲ ಇದಿತ್ತಲ್ವ, ಅದಕ್ಕೆ ಮಿಕ್ಸ್ ಮಾಡಿ ಎಲ್ಲ ನೀರು ಹಾಕ್ದೆ. ಅದಕ್ಕೆ ಮಿಕ್ಸಿದು ಆ ಕಡೆ ಈ ಕಡೆ ಇರುತ್ತೆ, ಅದಕ್ಕೆ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ನಾನು ಹಾಕ್ಕೊಂಡೆ. ಮತ್ತು ಸ್ವಲ್ಪ ಕಾಯಿಸಿ ಮಾಡ್ಕೊಂಡಿದ್ದನ್ನು ಮಿಕ್ಸ್ ಮಾಡಿ ಹಾಕ್ದೆ ನಾನು ನೀರನ್ನ. ಅದನ್ನೆಲ್ಲ ನೀಟಾಗಿ ಹಾಕಿ ಒಂದು ಹದ ಬರೋವರೆಗೂ ನೋಡ್ಕೊಳ್ಳಿ. ಒಂದು ಅದಕ್ಕೆ ನೀವು ನೀರನ್ನ ಹಾಕಿ ಮಿಕ್ಸ್ ಮಾಡಿ, ನಿಮ್ಗೆ ಎಷ್ಟು ತೆಳು ಬೇಕಾ ಗಟ್ಟಿ ಬೇಕಾ ಸಾಂಬಾರು ನೋಡ್ಕೊಂಡು ಒಂದು ಹದ ಮಾಡಿಕೊಂಡು ಹಾಕಿ ನೋಡಿ. ಒಂದು ಹದ ಬಂತು ನನಗೆ. ಇವಾಗ ಆಯಿತು. ನಾನು ಕುಕ್ಕರ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಕ್ಲೋಸ್ ಮಾಡಿ ನೋಡಿ, ಒಂದು 10 ನಿಮಿಷ ಆದಮೇಲೆ 2 ಕೂಗು ಕೂಗಿಸ್ದೆ. ಇವಾಗ ಚಿಕನ್ ಸಾಂಬಾರು ರೆಡಿ ಆಗಿದೆ. ರೆಸಿಪಿ ಹೇಗಿದೆ ಕಮೆಂಟ್ ಮಾಡಿ. ವಾಚ್ ಮಾಡಿದ್ದಕ್ಕೆ ತುಂಬ thank you. Subscribe ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. Thank you so much.